ಈ ಒಂದು ಹೇಳಿಕೆ ಮೋದಿಯ ಮುಂದಿನ ಭವಿಷ್ಯದ ಮುನ್ಸೂಚನೆನಾ? ಹದಿನೇಳನೇ ಲೋಕಸಭಾ ಚುನಾವಣೆಯ ಏಳು ಹಂತದ ಮತದಾನದ ಮೊದಲ ಹಂತ ದೇಶದ ವಿವಿಧ ರಾಜ್ಯಗಳಲ್ಲಿನ ತೊಂಬತ್ತೊಂದು ಕ್ಷೇತ್ರಗಳಿಗೆ ಗುರುವಾರ ಚುನಾವಣೆ ನಡೆದಿದೆ. ರಾಜ್ಯದಲ್ಲಿ ಏಪ್ರಿಲ್ ಹದಿನೆಂಟು ಮತ್ತೆ ಇಪ್ಪತ್ಮೂರನೇ ತಾರೀಕು ಚುನಾವಣೆ ನಡೆಯುತ್ತೆ. ಬಿಜೆಪಿ ಒಂದು ಕಡೆ, ಜೆಡಿಎಸ್ Congress ಇನ್ನೊಂದು ಕಡೆ ಬಿರುಸಿನ ಪ್ರಚಾರ ನಡೆಸ್ತಾ ಇದೆ. ಮೂರೂ ಪಕ್ಷಗಳ ಚುನಾವಣಾ ಪ್ರಚಾರದಲ್ಲಿ ಪ್ರಧಾನಿ ಮೋದಿ ಮನೆ ಮಾತಾಗಿದ್ದಾರೆ. ಒಬ್ರು ಮೋದಿನೇ ನಮ್ಮ ಅಭ್ಯರ್ಥಿ ಅಂದ್ರೆ ಮತ್ತೊಬ್ರು ಮೋದಿನೇ ನಮ್ಮ ಎದುರಾಳಿ ಅಂತಿದ್ದಾರೆ. ಮಗ ಪ್ರಜ್ವಲ್ನ ಉಜ್ವಲ ರಾಜಕೀಯ ಭವಿಷ್ಯಕ್ಕಾಗಿ ಹಾಸನದಲ್ಲೇ ಬೀಡು ಬಿಟ್ಟಿರುವ ಲೋಕೋಪಯೋಗಿ ಸಚಿವ ಮೋದಿ ಮತ್ತೆ ಪ್ರಧಾನಿ ಆಗೋದಿಲ್ಲ ಅನ್ನೋ ಭವಿಷ್ಯವನ್ನ ನುಡಿದಿದ್ದಾರೆ. ಅವರು ಈ ಮಾತನ್ನ ಪತ್ರಿಕಾಗೋಷ್ಠಿಯಲ್ಲಿ ಹೇಳುವಾಗ ಅವ್ರ ಕೈಯಲ್ಲಿ ನಿಂಬೆಹಣ್ಣು ಇರಲಿಲ್ಲ. ನನ್ನನ್ನ ನಿಂಬೆಹಣ್ಣು ರೇವಣ್ಣ ಅಂತ ಲೇವಡಿ ಮಾಡ್ಲಾಗ್ತಿದೆ ಅಂತ ಹೇಳಿರುವ ರೇವಣ್ಣ, ಸಂಖ್ಯಾಶಾಸ್ತ್ರದ ಪ್ರಕಾರ ಮೋದಿ ಪ್ರಧಾನಿ ಆಗೋದಿಲ್ಲ ಅಂತ ಮಾಧ್ಯಮದವ್ರ ಮುಂದೆ ಚಾಲೆಂಜ್ ಮಾಡಿದ್ದು ರಾಜಕೀಯ ಸನ್ಯಾಸದ ಬಗ್ಗೆ ಮಾತಾಡಿದ್ದಾರೆ. ರೇವಣ್ಣ ಅವರ ಹೇಳಿಕೆ ಮೋದಿ ಮುಂದಿನ ಭವಿಷ್ಯದ ಮುನ್ಸೂಚನೆನಾ ಅಂತ ಪ್ರಶ್ನಿಸುವಂತಾಗಿದೆ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ದೇವೇಗೌಡರ ಕುಟುಂಬದ ಮೇಲೆ ಯಾವ ರೀತಿ Siddaramaiah ಹರಿಹಾಯ್ತಿದ್ರು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಸಿಎಂ ಹುದ್ದೆಯ ಹಗಲು ಕನಸು ಕಾಣೋದನ್ನ ಬಿಡಿ, ಕುಮಾರಸ್ವಾಮಿ ಅವರ ಅಪ್ಪನಾಣೆಗೂ ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಸಿದ್ದು ಹೇಳಿದ್ರು. ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ Congress ಹಿರಿಯ ಮುಖಂಡರ ಜೊತೆ ತಾವೇ ಕುಮಾರಸ್ವಾಮಿ ಮನೆ ಬಾಗಿಲಿಗೆ ಹೋಗಿ ಸಿಎಂ ಹುದ್ದೆಯ ಆಫರ್ ಕೊಡುವಂತಾಯ್ತು. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ಜೆಡಿಎಸ್ ವರಿಷ್ಠ ದೇವೇಗೌಡರು ಮೋದಿ ಅವ್ರನ್ನ ಟೀಕಿಸುವ ಭರದಲ್ಲಿ ಮೋದಿ ಏನಾದ್ರೂ ಪ್ರಧಾನಿಯಾದ್ರೆ ನಾನ್ ದೇಶ ಬಿಟ್ಟು ಹೋಗ್ತೀನಿ ಅನ್ನೋ ಮಾತನ್ನ ಹೇಳಿದ್ರು. ಮೋದಿ ಪ್ರಧಾನಿಯಾದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲೂ ಗೌಡ್ರು ತುಮಕೂರು ಲೋಕಸಭಾ ಕ್ಷೇತ್ರದ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಆದ್ರೆ ಈ ಬಾರಿ ದೇಶ ಬಿಟ್ಟು ಹೋಗೋ ಮಾತನ್ನ ದೊಡ್ಡಗೌಡ್ರು ಆಡ್ತಾ ಇಲ್ಲ. ಹಾಲಿ ಲೋಕಸಭಾ ಚುನಾವಣೆಯ ಪ್ರಚಾರದ ವೇಳೆ ಕೂಡ ಮಾಜಿ ಸಿಎಂ Siddaramaiah ಮೋದಿ ಅವರ ಅಪ್ಪನಾಣೆಗೂ ಮತ್ತೆ ಪ್ರಧಾನಿಯಾಗೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ನೀವು ಕುಮಾರಸ್ವಾಮಿ ಅವರ ವಿಚಾರದಲ್ಲೂ ಹೀಗೆ ಹೇಳಿದ್ರಿ, ಆಮೇಲೆ ಏನಾಯ್ತು ಅಂತ ನಿಮಗ್ ಗೊತ್ತಿದೆ. ಈಗ ಮೋದಿ ಬಗ್ಗೆ ಹೇಳ್ತಿದ್ದೀರಾ, ನೀವ್ ಏನ್ ಹೇಳ್ತೀರೋ ಅದು ಉಲ್ಟಾ ಆಗತ್ತೆ ಅಂತ ಬಿಜೆಪಿಯವರು ಸಿದ್ದು ವಿರುದ್ಧ ವ್ಯಂಗ್ಯ ಮಾಡ್ತಿದ್ದಾರೆ. ಈಗ ಲೋಕೋಪಯೋಗಿ ಸಚಿವ ಎಚ್ ಡಿ ರೇವಣ್ಣ ಮೋದಿ ಪ್ರಧಾನಿಯಾದ್ರೆ ರಾಜಕೀಯ ನಿವೃತ್ತಿ ತಗೋತೀನಿ ಅನ್ನೋ ಮಾತನ್ನ ಮೈಸೂರಿನಲ್ಲಿ ಆಡಿದ್ದಾರೆ. ನನ್ ಮಾತು ನಿಜ, ಮೋದಿ ಮತ್ತೆ ಪ್ರಧಾನಿ ಆಗೋದಿಲ್ಲ ಅಂತ ರೇವಣ್ಣ ಹೇಳ್ತಾ ಚುನಾವಣೆ ನಡೆಯೋ ದಿನ ಹದಿನೆಂಟು ನಮ್ಗೆ ಅದು ಶುಭ ಸೂಚಕ ಅಂತ ತಮ್ಮದೇ ಲೆಕ್ಕಾಚಾರದಲ್ಲಿ ಹೇಳಿದ್ದಾರೆ ಎಚ್ ಡಿ ರೇವಣ್ಣ. ಅವತ್ತು ಕುಮಾರಸ್ವಾಮಿ ಬಗ್ಗೆ Siddaramaiah ಹೇಳಿದ್ದು, ಅದಾದ ನಂತರ ಮೋದಿ ಬಗ್ಗೆ ಹೇಳಿದ್ದು, ಇದ್ರ ಮಧ್ಯ ದೇವೇಗೌಡರು ದೇಶ ಬಿಟ್ಟು ಹೋಗೋ ಹೇಳಿಕೆ, ಇವೆಲ್ಲದರ ನಡುವೆ ಈಗ ರೇವಣ್ಣ ಅವರ ಹೇಳಿಕೆ. ರಾಜಕೀಯ ಮುಖಂಡರು ಕೊಡೋ ಹೇಳಿಕೆ ಸಂಖ್ಯಾಶಾಸ್ತ್ರವನ್ನ ನಂಬೋದಾದ್ರೆ ಮೋದಿ ಮತ್ತೆ ಪ್ರಧಾನಿ ಆಗಲಿದ್ದಾರಾ ಅಥವಾ ವಿರೋಧ ಪಕ್ಷದ ನಾಯಕರಾಗಲಿದ್ದಾರಾ ಅನ್ನೋದೇ ಕುತೂಹಲದ ಅಂಶ.